ಅತ್ತೆ ಕಾಲಕ್ಕೆ ಬಿದ್ಲು. ಅತ್ತೆಮ್ಮ ಕ್ಷಮಿಸು, ನೀನ್ ನನ್ನ ಪಾಲಗ ದೇವ್ರು, ನಮ್ ತಾಯಿ ಇಲ್ಲ, ನೀನೇ ನನ್ನ ತಾಯಿ ಅಂದ್ಲು. ಈ ಅತ್ತೆ ಅನ್ಕಂಡ್ಲು ಎಲ್ಲ ಅವ್ರ ಅಪ್ಪ ಬೈದ್ ಕಳ್ಸವ್ರೆ, ಬುದ್ಧಿ ಹೇಳವ್ರೆ ಅಂತ. ಆಯ್ತು ಹೋಗು ಅತ್ತಮ್ಮ, ಇವತ್ತಿನಿಂದ ನಾನು ನಿನ್ನ ಮಗಳು, ಸೊಸೆ ಅಲ್ಲ. ಈ ಸಂತೋಷಕ್ಕೆ ಇವತ್ತು ಗಸಗಸೆ ಪಾಯಸ ಮಾಡ್ತೀನಿ, ನೀ ಕುಡಿಬೇಕು, ಮಾಡು ಅಂದ್ಲು ಅವಳು. ಸೊಗಸಾಗಿ ಗಸಗಸೆ ಪಾಯಸ ಮಾಡಿ ಒಂದು ಲೋಟಕ್ಕೆ ಹಾಕಿ ಅಡುಗೆ ಮನೇಲಿ ನಿಂತ್ಕೊಂಡು ಯಾರಿಗೂ ಕಾಣ್ದಂಗೆ ಒಂದು ಮಾತ್ರೆ ತೆಗೆದು ಕೈಲಿ ಹಿಡ್ಕೊಂಡು ಒಂದ್ ಇಪ್ಪತ್ತು ಮಾತ್ರೆಗೆ ಹೋಗ್ಬಿಡುವಂಗೆ ಮಾಡ್ಬಿಡಪ್ಪ ಅಂತ. ಮೊದಲನೇ ಮಾತ್ರೆ ಹಾಕಿದ್ಲು, ವಿಷದ ಮಾತ್ರೆ ತಂದು ಅತ್ತೆ ಕೊಟ್ಲು. ಪಾಪ ಅವಳು ಗೊತ್ತಿಲ್ಲ, ಕುಡಿದ್ಲು ಅವಳು. ಬೆಳಗ್ಗೆ ಎದ್ದು ಐದು ಗಂಟೆಗೆ ಕಾಫಿ ಲೋಟ ಹಿಡ್ಕೊಂಡು ಅತ್ತೆ ಪಕ್ಕದಲ್ಲಿ ನಿಂತವಳೆ. ಏಕವ ಇಷ್ಟೊತ್ತಿಗೆ ಎದ್ದಿದ್ದಿ ಅಂದ್ಲು. ಅಯ್ಯೋ ಅತ್ತೆ ನೀ ಚೆನ್ನಾಗಿರ್ಬೇಕು ಅಂತಾಳೆ, ಮ್ಯಾಲೆ ಒಳಗ್ ಮಾತ್ರ ಬೇಗ ಸಾಯ್ಬೇಕು ಅಂತ. ಪಾಪ ಅಮ್ಮ ಏನೋ ಸೊಸೆ ಬದ್ಲಾಗ್ಬಿಟ್ಲು ಅಂತ. ಅವತ್ ಸಂಜೆ ತನಕ ದುಡ್ದದ್ದೇ ದುಡ್ದದ್ದು, ನಿಂಗೇನ್ ಬೇಕು? ಮಧ್ಯಾಹ್ನಕ್ಕೆ ತಂಗಳು ತಿನ್ನಬಾರ್ದು, ಬಿಸಿ ಅಡುಗೆನೇ ಮಾಡ್ತೀನಿ. ಸಂಜೆ ಹೊತ್ತು ಮಾತ್ರ ನಾನು ಅಡುಗೆ ಮಾಡ್ತೀನಿ, ಯಾಕೆ ಮಾತ್ರೆ ಹಾಕ್ಬೇಕಲ್ಲ ಪ್ರತಿ ದಿವಸ. ಹಾಕಿದ್ಲು.
ನಿಮ್ಮ ಪಾಪದ ಬಿಂದಿಗೆಯಲ್ಲಿ ಹೊಸ ಪಾಪಕ್ಕೆ ಸ್ಥಳವಿಲ್ಲ.